ಹಾಯ್ ಪೂಜಾ, ಇವತ್ತು ನಾನು MDM ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿದ್ದೀನಿ. ಆದರೆ ಸ್ಟಾಕ್ ಎಲ್ಲ ಫಸ್ಟೇ ಆ್ಯಡ್ ಮಾಡಿದ್ದೀನಿ. ಬಟ್ ಈಗ ನನಗೆ ಡೈಲಿ ಅಟೆಂಡೆನ್ಸ್ ಹೇಗೆ ಅಪ್ಡೇಟ್ ಮಾಡಬೇಕಂತ ಗೊತ್ತಾಗ್ತಿಲ್ಲ, ಹೆಲ್ಪ್ ಮಾಡ್ತೀಯಾ?
ಅಷ್ಟೇನಾ? ಬಾ, ನಾನು ನಿಂಗೆ ಹೇಳ್ಕೊಡ್ತೀನಿ. ಫಸ್ಟಲ್ಲಿ ಲೆಫ್ಟ್ ಸೈಡಲ್ಲಿ ನಿನಗೆ ಆಪ್ಷನ್ಸ್ ಕಾಣಿಸುತ್ತೆ. ಅಲ್ಲಿ ಅಟೆಂಡೆನ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡು.
ಓಕೆ, ಮಾಡಿದೆ.
ನೆಕ್ಸ್ಟ್ ಅದಾದಮೇಲೆ ಅಲ್ಲಿ ಆ್ಯಡ್ ಅಟೆಂಡೆನ್ಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡು.
ಆ್ಯಡ್ ಅಟೆಂಡೆನ್ಸ್ ಕೊಟ್ಟೆ ಪೂಜಾ.
ನೆಕ್ಸ್ಟು ಇಲ್ಲಿ ಅಟೆಂಡೆನ್ಸ್ ಡೇಟ್ ಅಂತ ಕೇಳುತ್ತೆ. ನೀನು ಇವತ್ತಿಂದ ಅಟೆಂಡೆನ್ಸ್ ಹಾಕಬೇಕು ಅಂತಂದರೆ ಇವತ್ತಿನ ಡೇಟ್ನ ಸೆಲೆಕ್ಟ್ ಮಾಡ್ಕೋ.
ಆಯಿತು.
ನೆಕ್ಸ್ಟ್ ಇಲ್ಲಿ ಇವತ್ತು ಎಷ್ಟು ಜನ ಟೋಟಲ್ ಬಂದಿದ್ದಾರೆ ಅನ್ನೋದನ್ನು ನೀನು ಇಲ್ಲಿ ಹಾಕು. ಕ್ಲಾಸ್ 1ರಲ್ಲಿ ಎಷ್ಟು ಜನ ಬಂದಿದ್ದಾರೆ ಇವತ್ತು?
ಕ್ಲಾಸ್ 1ಅಲ್ಲಿ ಇವತ್ತು 23 ಜನ ಬಂದಿದ್ದಾರೆ.
ಓಕೆ, ಅಲ್ಲಿ ನೀನು ಟೈಪ್ ಮಾಡು 23 ಅಂತ.
ಆಯಿತು.
ನೆಕ್ಸ್ಟು ಅದೇ ರೀತಿ ಕ್ಲಾಸ್ 2ಲಿ ಎಷ್ಟು ಜನ ಬಂದಿದ್ದಾರೆ ಇವತ್ತು, ಕ್ಲಾಸ್ 3ಲಿ ಎಷ್ಟು ಜನ ಬಂದಿದ್ದಾರೆ ಅಂತ ಫುಲ್ ಕಂಪ್ಲೀಟಾಗಿ ಹಾಕೊಂಡು ಹೋಗು.
ಆಯಿತು ಪೂಜಾ, ಅಪ್ಡೇಟ್ ಮಾಡಿ.
ಓಕೆ, ನೆಕ್ಸ್ಟ್ ಅಪ್ಡೇಟ್ ಎಲ್ಲ ಮಾಡಾದ್ಮೇಲೆ ಇಲ್ಲಿ ಮೇಲ್ಗಡೆ ಬಾ. ಮೇಲ್ಗಡೆಯಲ್ಲಿ SNF from ಅಂತ ಇದೆ, ಫ್ರಮ್ APF R government ಅಂತ ಇದೆ. ಈಗ ನಿಮಗೆ ಎಗ್, ಬನಾನ ಎಲ್ಲ ತಗೊಳ್ಳೋದಕ್ಕೆ APF ಅವ್ರು ದುಡ್ಡು ಕೊಡ್ತಾರೆ ಅಥವಾ ಗೌರ್ನಮೆಂಟ್ ಅವ್ರು ದುಡ್ಡು ಕೊಡ್ತಾರೆ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಈಗ ನಿಮ್ಮ ಸ್ಕೂಲ್ಗೆ ಯಾರು ದುಡ್ಡು ಕೊಡ್ತಾರೆ?
ನನಗೆ ಫಸ್ಟು ಗೌರ್ಮೆಂಟಿಂದ 4 ದಿನ ಊಟ ಕೊಡೋದು, APF 2 ದಿನ ಊಟ ಕೊಡ್ತಾರೆ. ಸೊ ನಾನು ಗೌರ್ಮೆಂಟ್ನ ಸೆಲೆಕ್ಟ್ ಮಾಡ್ಕೋತೀನಿ.
ಓಕೆ, ಗೌರ್ನಮೆಂಟ್ ಮೇಲೆ ಈ ಥರ ಕ್ಲಿಕ್ ಮಾಡಿಬಿಟ್ಟು ಇವತ್ತು ಎಷ್ಟು ಜನ ಎಗ್ ತಿಂದ್ರು ಅನ್ನೋದನ್ನ ನೀನಲ್ಲಿ ಟೈಪ್ ಮಾಡಬೇಕಾಗತ್ತೆ.
ಓಕೆ, 10 ಜನ ತಗೋತಾರೆ ಒಂದು ದಿನಕ್ಕೆ.
ಎಷ್ಟು? ಓಕೆ, ನೆಕ್ಸ್ಟು ಚಿಕ್ಕಿನ ಎಷ್ಟು ಜನ ತಿಂದರು ಅಂತ ಟೈಪ್ ಮಾಡು.
8 ಜನ.
ನೆಕ್ಸ್ಟು ಬನಾನ ಎಷ್ಟು ಜನ ತಿಂದರು ಅನ್ನೋದನ್ನ ಟೈಪ್ ಮಾಡು.
8 ಜನ.
ನೆಕ್ಸ್ಟ್ ಇಲ್ಲಿ ನಿಮಗೆ ಇಲ್ಲಿ ಟೋಟಲ್ ತೋರಿಸುತ್ತೆ.
ಆಯಿತು.
ನೆಕ್ಸ್ಟ್ ಮಿಲ್ಕಿಗೆ ಬಂದರೆ ನೀನು ಇವತ್ತು ಮಿಲ್ಕ್ ಕೊಟ್ಟಿದ್ರೆ ಮಿಲ್ಕ್ನ ಸೆಲೆಕ್ಟ್ ಮಾಡ್ಕೊ, ಅಥವಾ ರಾಗಿ ಮಾಲ್ಟ್ನ ಕೊಟ್ಟಿದ್ರೆ ರಾಗಿ ಮಾಲ್ಟ್ನ ಸೆಲೆಕ್ಟ್ ಮಾಡ್ಕೊ.
ಇಲ್ಲ ಪೂಜಾ, ನಾವು ನಮ್ಮ ಶಾಲೆಯಲ್ಲಿ ಒಂದಿನ ಮಿಲ್ಕ್, ಒಂದಿನ ರಾಗಿ ಮಾಲ್ಟ್. ಇವತ್ತು ನಾವು ರಾಗಿ ಮಾಲ್ಟ್ ಕೊಟ್ಟಿದ್ದೀವಿ ನಮ್ಮ ಶಾಲೆಯಲ್ಲಿ.
ಓಕೆ, ಹಾಗಾದರೆ ರಾಗಿ ಮಾಲ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಇಲ್ಲಿ ಮೀಲ್ಸಿಗೆ ಬಂದರೆ ಮೂರು ಆಪ್ಷನ್ಸ್ ತೋರಿಸುತ್ತೆ, ರೈಸ್, ಸಾಂಬಾರ್, ಪಲಾವ್, ಉಪ್ಪಿಟ್ಟು ಅಂತ. ನಿಮ್ಮ ಶಾಲೆಯಲ್ಲಿ ಇವತ್ತು ಏನು ಕೊಟ್ಟಿದ್ದಾರೋ ಅದನ್ನು ನೀನು ಸೆಲೆಕ್ಟ್ ಮಾಡ್ಕೊ.
ಇವತ್ತು ನಾವು ಪಲಾವ್ ಕೊಟ್ಟಿದ್ದೀವಿ.
ಸಬ್ಮಿಟ್ ಅಂತ ಕೊಡು.
ಕೊಟ್ಟೆ.
ಈ ಥರ ಅಟೆಂಡೆನ್ಸ್ ಸೇವ್ಡ್ ಸಕ್ಸಸ್ಫುಲ್ಲಿ ಅಂತ ಬರುತ್ತೆ. ಓಕೆ ಅಂತ ಕೊಟ್ಟರೆ ನೋಡು, ಇವತ್ತಿನ ಅಟೆಂಡೆನ್ಸ್ ನೀನು ಆ್ಯಡ್ ಮಾಡಿದ್ಯಾ.
ಓಕೆ ಪೂಜಾ, ಇವಾಗ ನನಗೆ ಇಲ್ಲಿ ಏನಾದರೂ ಅಪ್ಡೇಟ್ ಮಾಡಬೇಕು ಅಂದಾಗ ಏನು ಮಾಡಬೇಕಾಗುತ್ತೆ?
ಅಪ್ಡೇಟ್ ಮಾಡಬೇಕು ಅಂತಂದರೆ ಏನು ದೊಡ್ಡ ವಿಷಯ ಇಲ್ಲ, ಸಿಂಪಲ್. ಇಲ್ಲಿ ಆ್ಯಕ್ಷನ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡು.
ಓಕೆ.
ಕ್ಲಿಕ್ ಮಾಡಿ ಇವತ್ತು ನೀನು ಏನಾದರೂ ಮಿಸ್ ಆಗಿ 24 ಜನ ಕ್ಲಾಸ್ 1ನಲ್ಲಿ ಬಂದಿದ್ರು 23 ಅಂತ ಟೈಪ್ ಮಾಡಿದರೆ ಅಲ್ಲಿ ಹಾಗೆ ಅಪ್ಡೇಟ್ ಮಾಡ್ಕೊಬಿಡು.
Okay Pooja.
Update ಮಾಡಿಕೊಂಡು ಇಲ್ಲಿ ಅಪ್ಡೇಟ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡು.
Okay Pooja, update ಆಯಿತು. ಇಷ್ಟೇ ಈಸನಾ ಪೂಜಾ?
ಹೌದು, MDM ಕ್ಯಾಲ್ಕುಲೇಟರಲ್ಲಿ ಡೈಲಿ ಅಟೆಂಡೆನ್ಸ್ ಹಾಕೋದು ಇಷ್ಟೇ easy.
Okay, thank you.
ನಾವು.